ಸಭೆಯಲ್ಲಿ ಆಸೀನರಾಗಿರುವ ಶ್ರೀ ಬ್ರಾಹ್ಮಣ ಸೇವಾ ಸಮಿತಿ ನಿಟ್ಟೆ ಹಾಗೂ ಕಾಳಿಕಾಂಬ ಮಹಿಳಾ ಸೇವಾ ಸಮಿತಿ ನಿಟ್ಟೆ ಹಾಗೂ ವಿಶ್ವಕರ್ಮ ಯುವ ವೇದಿಕೆ ಇಲ್ಲಿ ಈ ವತಿಯಿಂದ ನಿಟ್ಟೆ ಇದರಲ್ಲಿ ವಿಶ್ವಕರ್ಮ ಸಮಾಜದ ವಿಶ್ವಕರ್ಮ ಪೂಜೆಯನ್ನು ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಆಯಿತು. ಇಷ್ಟು ಚಿಕ್ಕ ಊರಿನಲ್ಲಿ ಇಷ್ಟು ಜನ ಎಲ್ಲ ಸೇರಿಬಿಟ್ಟು ಎಲ್ಲ ಚಿಕ್ಕ ಮಕ್ಕಳಿಗೆ ಸಮೇತ ಎಲ್ಲ 1ನೇ ತರಗತಿಯಿಂದ ಹಿಡಿದು, ಕೋಶಾಧಿಕಾರಿ ಅವರು ಹೇಳಿದರು, 1ನೇ ತರಗತಿಯಿಂದ ಹಿಡಿದು ಡಿಗ್ರಿವರೆಗೆ ಉನ್ನತ ವ್ಯಾಸಂಗ ಹೊಂದಿದ ಎಲ್ಲ ಮಕ್ಕಳಿಗೆ ಸಹ ನಾವು ಇವತ್ತು ವಿದ್ಯಾರ್ಥಿ ವೇತನ ಕೊಟ್ಟು ಸನ್ಮಾನ ಮಾಡ್ತಾ ಇದ್ದೀವಿ ಅಂತ. ಎಲ್ಲ ಕಡೆ ಮಾಡ್ತಾರೆ, SSLC PUC ಎಲ್ಲ ಮಕ್ಕಳಿಗೆ ಮಾಡ್ತಾರೆ. 1ನೇ ಕ್ಲಾಸಿಂದ ಯಾರು ಮಾಡೋದು ನಾನು ನೋಡಲಿಲ್ಲ, ಇಲ್ಲೇ ಫಸ್ಟು ನಾನು ಅದರ ಬಗ್ಗೆ ತಿಳ್ಕೊಂಡೆ. ತುಂಬ ಖುಷಿ ಆಯಿತು. ಯಾರು ಅಂದರೆ ಸಣ್ಣ ಬೆಳೆಯುವ ಸಿರಿ ಮೊಳಕೆಯಿಂದಲೇ ಅಂತ ಹೇಳಿ ಚಿಕ್ಕ ವಯಸ್ಸಿನಿಂದಲೇ ಅವರ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಿ ಅವರನ್ನು ಮುಂದಿನ ಉತ್ತಮ ಜನಾಂಗವನ್ನಾಗಿ ರೂಪಿಸುವಲ್ಲಿ ನೀವೆಲ್ಲರೂ ಈ ಸಮಿತಿ ಎಲ್ಲರೂ ಸಹ ಶ್ರಮ ಪಡ್ತಾ ಇರುವುದು ನಿಜಕ್ಕೂ ಒಂದು ತುಂಬ ಖುಷಿಯಾಯಿತು. ಈಗಷ್ಟೇ ಹೇಳಿದರು ಮಕ್ಕಳ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ಎಲ್ಲರ ಪೋಷಕರ ಮತ್ತು ಎಲ್ಲರದ್ದು ಸಭೆ ಕರೆದು ಒಂದು ಕಾರ್ಯಕ್ರಮ ಇದು ಮಾಡಿ ನಿಯೋಜನೆ ಮಾಡಿ ಮಕ್ಕಳಿಗೋಸ್ಕರ ಉನ್ನತಿ ಇದು ಬೇಕು ನಮ್ಮ ಸಮಾಜಕ್ಕೆ. ಯಾಕೆ ಅಂತ ಹೇಳಿದರೆ ನಮ್ಮ ಸಮಾಜದಲ್ಲಿ ಎಲ್ಲ ನಾವು ಅಂದರೆ ಎಲ್ಲದಕ್ಕೆ ಸಹ ಹಿಂದೆ ಹಿಂದೆ ಮನಸ್ಸು ಮಾಡ್ತೇವೆ, ಯಾವತ್ತು ಮುಂದೆ ಹೋಗಲಿಕ್ಕೆ ಸ್ವಲ್ಪ ಕಮ್ಮಿ ನಮ್ಮ ಸಮಾಜದಲ್ಲಿ. ಅದು ನಾವು ಅದನ್ನು ಬಿಟ್ಟು ಎಲ್ಲದರಲ್ಲಿ ಸಹ ಮುಂದೆ, ಎಲ್ಲ ರಂಗದಲ್ಲಿ, ಲಲಿತ ಕಲೆ, ಸರ್ಕಾರಿ ಉದ್ಯೋಗ ಆಗಲಿ, ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ ನಮ್ಮ ಜನಾಂಗ ಮುಂದೆ ಬರಬೇಕು. ಮುಂದೆ ಬರಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಒಂದೇ ಮನಸ್ಸಿನಿಂದ ಯಾರು ಒಂದು ಒಳ್ಳೆ ಕೆಲಸ ಕಾರ್ಯ ಮಾಡಬೇಕಾದ್ರೆ 108 ಟೀಕೆ ಟಿಪ್ಪಣಿಗಳು ಬರುತ್ತೆ. ಅದನ್ನೆಲ್ಲರನ್ನು ನಾವು ಆ ಟೀಕೆ ಟಿಪ್ಪಣಿಯನ್ನು ಬದಿಗಿಟ್ಟು ಮತ್ತೆ ಆ ರೀತಿ ನಾವು ಒಂದು ಒಳ್ಳೆ ಕೆಲಸ ಮಾಡುವವರಿಗೆ ಯಾವುದೇ ರೀತಿ ಹಿಂಜರಿಕೆ ಅಥವಾ ಹಿಂದೆ ಅವರನ್ನು ಕಾಲೆಳೆಯುವಂಥ ಕೆಲಸ ಮಾಡದೆ ನಮ್ಮಿಂದ ಆ ಕಾರ್ಯಕ್ಕೆ ಆಗುವಷ್ಟು ಸಹಾಯಧನ, ಮನಸ್ಸು, ತನು ಮನ ಧನ ಅಂತ ಹೇಳಿ ಎಲ್ಲವನ್ನೂ ಸಹ ನಾವು ಅದಕ್ಕೆ ನೀಡಬೇಕಾಗಿರುತ್ತೆ. ಇದರಿಂದ ನಮ್ಮ ಸಮಾಜದ ಏಳಿಗೆಗೆ ನಿಜವಾಗ್ಲೂ ಒಂದು ರೀತಿಯ ಆ ಕೆಲಸ ಮಾಡುವವರಿಗೆ ತುಂಬ ಪ್ರೋತ್ಸಾಹ ಆಗತ್ತೆ. ಇನ್ನೂ ಇನ್ನೂ ನಾವು ಮಾಡಬೇಕು ಅನ್ನುವಂಥ ಮನಸ್ಸು ಅದರ ಹಿಂದೆ ದುಡಿತಾ ಇರುವವರಿಗೆ ತುಂಬ ಪ್ರೋತ್ಸಾಹಕರವಾಗಿರುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ ಆಗಿದೆ. ಇನ್ನು ನಾನು ಹೇಳುವಂಥದ್ದೇನೆಂದರೆ, ನಮ್ಮ ಮಕ್ಕಳ ಮುಂದಿನ ಜನಾಂಗವನ್ನು ನಾವು ತುಂಬ ಬಹಳ ಎಚ್ಚರಿಕೆಯಿಂದ ಅವರನ್ನು ಬೆಳೆಸಬೇಕಾಗಿರುತ್ತೆ. ಏಕೆ ಅಂತ ಹೇಳಿದರೆ, ಇಂದಿನ ಇದರಲ್ಲಿ ಮೊಬೈಲು ಮುಂತಾದ ಇದರಿಂದ ತುಂಬ ವಾತಾವರಣಗಳು ಬಹಳಷ್ಟು ಕಲುಷಿತವಾಗ್ತಾ ಇದೆ. ಅದರಿಂದ ಆದಷ್ಟು ಓದುವ ಮಕ್ಕಳಿಗೆ ನಾವು ಓದಲಿಕ್ಕೆ ತುಂಬ ಪ್ರೇರಣೆಯನ್ನು ಕೊಟ್ಟು ಆ ಮೊಬೈಲ್ ಇಂಥದ್ದನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳುವಂತೆ ನನ್ನ ಮನವಿಯನ್ನು ಮಾಡ್ಕೊಳ್ತೀನಿ. ಮತ್ತು ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಸಮಾಜದ ಎಲ್ಲ ಲಲಿತ ಕಲೆಗಳಲ್ಲಿ ಅಟ್ಲೀಸ್ಟ್ ಒಂದಾದರೂ ಸಮೇತ ಆ ಮಕ್ಕಳಿಗೆ ನಾವು ಕಲಿಸುವಂಥವರಾಗೋಣ. ಆ ಒಂದು ಸಂಗೀತವ, ನೃತ್ಯ, ಹಾರ್ಮೋನಿ, ತಬಲವ ಎಂತಾದರೂ ಒಂದು ನಮ್ಮ ಓದಿನ ಜೊತೆಗೆ ಒಂದು ಲಲಿತ ಕಲೆಯನ್ನು ನಮ್ಮ ಕುಲಕಸಬಾದಂತಹ ಕೆಲಸವನ್ನೂ ಕಲಿಸಿದರೆ ಬಹಳ ಉತ್ತಮ. ಏಕೆಂದರೆ ನಮ್ಮ ಓದಿನ ಜೊತೆಗೆ ನಮ್ಮ ಈ ಕುಲಕಸುಬುಗಳು ನಾಶವಾಗಲಿಕ್ಕೆ ನಾವು ಬಿಡಬಾರ್ದು. ನಮ್ಮನ್ನು ಗುರುತಿಸುವುದೇ ಬಹಳ ಪುರಾತನದಿಂದ ನಮ್ಮ ಕೆಲಸದಿಂದಲೇ ನಮ್ಮನ್ನು ಗುರುತಿಸ್ತಾ ಸಮಾಜ ಬಂದಿರುವುದು. ನಮ್ಮ ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಕುಲಕಸುಬನ್ನು ಸಮೇತ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ನನ್ನ ಕಳಕಳಿಯ ಮನವಿ. ಮತ್ತು ಎಲ್ಲ ಮಾತೆಯಂದಿರಿಗೆ ಹೇಳುವುದು ಏನು ಅಂತ ಹೇಳಿದರೆ, ನಾವು ನಮ್ಮ ಗುರು ಹಿರಿಯರನ್ನು ತುಂಬ ಗೌರವದಿಂದ ಪ್ರೀತಿಯಿಂದ ನೋಡಿಕೊಳ್ಳೋಣ. ನಾವು ಸಹ ಮುಂದೆ ಏನು ಅಂತ ಹೇಳಿದರೆ, ನಾವು ಸಹ ವೃದ್ಧರಾಗ್ತೀವಿ. ನಾವು ಏನು ಕೊಟ್ಟಿರ್ತೇವೆ ಅದನ್ನೇ ನಾವು ನಮ್ಮ ಜೀವನದಲ್ಲಿ ಪಡ್ಕೊಳ್ತೇವೆ. ನಾವು ನಮ್ಮ ಗುರು ಹಿರಿಯರನ್ನು ಒಳ್ಳೆ ರೀತಿಯಿಂದ, ಗೌರವದಿಂದ, ಪ್ರೀತಿಯಿಂದ ಅತ್ತೆ ಮಾವ ಅವರಾಗಲಿ ತಂದೆ ತಾಯಿಯವರನ್ನಾಗಲಿ ನಾವು ನೋಡಿಕೊಂಡ್ರೆ ನಮ್ಮನ್ನು ನಮ್ಮ ಮಕ್ಕಳು ಅದೇ ರೀತಿ ಅನುಕರಣೆ ಮಾಡ್ತಾರೆ. ಅವರಿಗೆ ನಾವು ಈ ವಿಚಾರದಲ್ಲಿ ಮಾರ್ಗದರ್ಶಕರಾಗಿರಬೇಕು ಅಂತ ಹೇಳಿ ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ನನ್ನನ್ನು ಸೇರಿ ನನಗೆ ಒಂದು ಆಶಯ ಇದು ಒಂದು. ಮತ್ತೆ ಏನು ಅಂತ ಹೇಳಿದರೆ, ಈಗದ ಸಮಾಜದಲ್ಲಿ ನಾವು ಬಹಳ ಆರೋಗ್ಯದ ಅಂದರೆ ಆಹಾರಗಳೆಲ್ಲ ರಾಸಾಯನಿಕ ಯುಕ್ತವಾಗಿದ್ದು ಅದರಿಂದ ನಾವು ಅದನ್ನು ಅನಿವಾರ್ಯ ಆಗಿದೆ, ವಿಷವನ್ನೇ ದಿನಾಗಲೂ ತಿನ್ನುವಂತಿರೋ ಆಗಿದೆ. ಇದರಿಂದ ನಾವು ಹೊರಗೆ ಬರಲಿಕ್ಕೆ ಒಂದು ಉಪಾಯ ಏನು ಅಂತ ಹೇಳಿದರೆ, ಯೋಗ, ಪ್ರಾಣಾಯಾಮ, ಧ್ಯಾನ ಇದನ್ನು ಮಾಡಬೇಕು. ಯಾಕೆಂದರೆ ಇದನ್ನು ಯಾವ ಏಜು, ವಯಸ್ಸು ಮತ್ತು ಯಾವುದೇ ಇದಕ್ಕೆ ಜಾತಿ, ಧರ್ಮ, ಏಜು ಯಾವುದು ಇದಕ್ಕೆ ಪರಿಮಿತಿ ಇಲ್ಲ. ಯಾವ ವಯಸ್ಸಿನಲ್ಲಾದರೂ ನಮ್ಮ ಕೈಯಲ್ಲಿ ಆಗುವ ಹಂತದಲ್ಲಿ ಯೋಗವನ್ನು, ಧ್ಯಾನವನ್ನು, ಪ್ರಾಣಾಯಾಮ ಮಾಡಬಹುದು. ಇದರಿಂದ ನಮ್ಮ ಮನಸ್ಸು ಬಹಳ ಶಾಂತವಾಗಿ ಯಾವುದೇ ಒಂದು ಕೆಲಸ ಕಾರ್ಯ ಏನೇ ಒಂದು ಮಾಡಬೇಕಾದ್ರೆ ಒಂದು ನಮಗೆ ಪ್ರೇರಣೆ ಸಿಗ್ತದೆ. ಮತ್ತು ಅದರಿಂದ ನಮ್ಮ ಮಕ್ಕಳನ್ನು ನಾವು ಸುಮ್ಮನೆ ಸುಮ್ಮನೆ ಅಂತ ಹೇಳಿದರೆ ನಮ್ಮ ಟೆನ್ಷನನ್ನು ನಾವು ಮಕ್ಕಳ ಮೇಲೆ ಹೇರ್ತಾ ಇರ್ತೇವೆ.
ಈ ಟೆನ್ಷನ್ನಿಂದ ಹೊರಗೆ ಬರಬೇಕು ಅಂತ ಹೇಳಿದರೆ ದಿನದಲ್ಲಿ ಒಂದು ನಮ್ಮದು ಒಂದು ಅರ್ಧ ಗಂಟೆಯನ್ನು ಧ್ಯಾನಕ್ಕೆ, ಅದಕ್ಕೆ ಏಜಿನ ಯಾವುದೇ ಹಂಗಿಲ್ಲ, ಆ ಧ್ಯಾನವನ್ನು ಮಾಡಿ ಇದು ನೋಡಿ ನಿಮ್ಮಲ್ಲಿ ನೀವು ಯಾವ ರೀತಿ ಪರಿವರ್ತನೆ ಬರುತ್ತೆ ಅಂತ ಹೇಳಿ ನೀವು ಅನುಭವಕ್ಕೆ ಕಂಡ್ಕೊಳ್ಬಹುದಾಗಿದೆ. ಇದು ಒಂದು ನಿಮ್ಗೆ ಯಾವುದು ಯೋಗಾಸನ ಮಾಡ್ಲಿಕ್ಕಾಗ್ಲಿಲ್ಲ, ಕಲಿಸುವವರಿಲ್ಲ, ಚಿಂತೆ ಬೇಡ. ಧ್ಯಾನವನ್ನು ಒಂದು ಯಾವುದೇ ಒಂದು ವಾತಾವರಣದಲ್ಲಿ ಊಟಕ್ಕಿಂತ ಮುಂಚೆ ಮಾಡಿದರೆ, ತಿಂಡಿ ಉಪಹಾರಕ್ಕಿಂತ ಮುಂಚೆ ಮಾಡಿದರೆ ಬಹಳ ಒಳ್ಳೆಯದು. ಅದು ಆಗದಿದ್ದರೆ ನಾವು ಅದರ ಪುರುಸೊತ್ತಿಲ್ಲದೆ ಇದ್ದರೆ, ಯಾಕೆಂದರೆ ಮಹಿಳೆಯರಿಗೆ ಯಾವತ್ತೂ ಪುರುಸೊತ್ತಿಲ್ಲ. ಬೆಳಗ್ಗೆ ಒಂದು 5-6 ಗಂಟೆಗೆ ಎದ್ದರೆ 11-12 ಗಂಟೆವರೆಗೆ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ನಮಗೆ ಬಿಡುವು ಸಿಗುವುದಂತ ಹೇಳಿದರೆ ಬಹಳ ಕಷ್ಟ. ಆ ಕಷ್ಟ ಇದರಲ್ಲಿ ನಾವು ಒಂದು ನಮ್ಮ ಸಮಯವನ್ನು ಅರ್ಧ ಗಂಟೆ ನಾವು ಧ್ಯಾನದಲ್ಲಿ ಎಲ್ಲರಿಗೆ ಸಹ, ಪುರುಷರು ಮಹಿಳೆಯರು ಎಲ್ಲರಿಗೆ ಸಹ ಆ ಧ್ಯಾನದಲ್ಲಿ ನಾವು ನಿರತರಾದರೆ ಬಹಳಷ್ಟು ಉತ್ತಮ ಪರಿಣಾಮವನ್ನು ನಮ್ಮ ಕುಟುಂಬದಲ್ಲಿ ಕಾಣಲಿಕ್ಕೆ ನಾವು ಸಾಧ್ಯ ಆಗ್ತದೆ. ನಮ್ಮಲ್ಲಿ ನಾವು ನಮ್ಮ ಅಂತರ್ಮುಖಿಗಳಾಗಿ ಯಾವುದು ತಪ್ಪು ಯಾವುದು ಸರಿ, ನಾನು ಏನು ಮಾಡ್ತಾ ಇದ್ದೀನಿ ಅನ್ನುವಂತಹ ಒಂದು ಯೋಚನೆ ನಮ್ಮಲ್ಲೇ ಹುಟ್ಕೊಳ್ಳುತ್ತೆ, ಒಂದು ಅರಿವು ಮೂಡತ್ತೆ ನಮ್ಮಲ್ಲಿ. ಇದು ಸ್ವತಃ ನಾನು ಕಂಡುಕೊಂಡಿರೋದು, ಆ ಅನುಭವದಿಂದ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಎಲ್ಲ ಯುವಕರಿಗೂ ಸಹ ಇಲ್ಲಿ ಖುಷಿಯಾಯಿತು ನನಗೆ. ಎಲ್ಲ ಮಕ್ಕಳು ಪಂಚೆ ಎಲ್ಲ ಉಟ್ಕೊಂಡು ಬಂದು ಸಭೆಯಲ್ಲಿ ಇದು ವೇತನವನ್ನೆಲ್ಲ ತಗೊಂಡ್ರು. ಅಂಥ ಸಂಸ್ಕಾರ ಎಲ್ಲ ಮಕ್ಕಳಿಗೆ ಸಹ ಬೆಳಿಬೇಕು, ಎಲ್ಲ ಮನೆಯಲ್ಲಿ ಬೆಳಿಬೇಕು. ನಮ್ಮ ಸಮಾಜ ಏನಾದರೂ ಮುಂದೆ ಸಾಧಿಸ್ಬೇಕಂದ್ರೆ ನಮ್ಮ ಮಕ್ಕಳಿಂದ ಸಾಧ್ಯ. ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಉನ್ನತ ವಿದ್ಯಾಭ್ಯಾಸಕ್ಕೆ ನಮ್ಮ ಕೈಯಿಂದ ಎಷ್ಟು ಸಾಧ್ಯವೋ, ಕಷ್ಟಪಡಲಿಕ್ಕೆ ಎಷ್ಟು ಸಾಧ್ಯವೋ, ಮಕ್ಕಳ ಭವಿಷ್ಯಕ್ಕಾಗಿ ನಾವು ತಂದೆ ತಾಯಿಗಳು ಬಹಳಷ್ಟು ತ್ಯಾಗಗಳನ್ನು ಮಾಡಬೇಕಾಗ್ತದೆ. ಆ ತ್ಯಾಗ ಮಾಡುವ ಜೊತೆಗೆ ನಾವು ಮಕ್ಕಳಿಗೆ ಯಾವ ರೀತಿ ತ್ಯಾಗ ಮಾಡ್ತಾ ಇದ್ದೀವಿ ಅದು ಅಂತ ಹೇಳಿ ನಾವು ಅರಿವು ಮಾಡಿಸಿ ಅವರಿಗೆ ನಾವು ಕಷ್ಟಪಡುವುದನ್ನು ತಿಳುವಳಿಕೆ ಕೊಟ್ಟರೆ ಮಕ್ಕಳು ಎಂದಿಗೂ ಹಾದಿ ತಪ್ಪಲ್ಲ. ನಾವು ಕಷ್ಟಪಟ್ಟದ್ದು ಅವರ ಮನಸ್ಸಿಗೆ ಅಲ್ಲಿ ಮನಸ್ಸಿನಲ್ಲಿ ಇರ್ತದೆ. ಅದನ್ನು ಅವರು ನಮ್ಮನ್ನು ಮುಂದೆ ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂತಹದ್ದು ನನ್ನ, ಯಾಕೆಂದರೆ ನನ್ನ ಮಗ ಸಹ ಹಾಗೆ, ನಾವು ಸಣ್ಣದಿತ್ತ ಸ್ವಲ್ಪ ಇದ್ದಿದ್ದ, ನಾವು ಕಷ್ಟಪಟ್ಟದ್ದೆಲ್ಲ ನನ್ನ ಮಗನಿಗೆ ನಾವು ತಿಳಿಸಿ ಹೇಳಿದ್ದು, ಅವನು ಅದನ್ನೆಲ್ಲ ಮನಸ್ಸಿಗೆ ತಕೊಂಡು ಬಹಳ ತುಂಬ ಉತ್ತಮ ರೀತಿಯಲ್ಲಿ ನಮ್ಮೊಂದಿಗೆ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಇದು ನನ್ನ ಅನುಭವದಿಂದ ಮಾತು ಹೇಳ್ತಾ ಇರುವುದು.
ಮತ್ತು ಇಲ್ಲಿ ಎಲ್ಲರೂ ನೀವು ಇಷ್ಟು ಚಿಕ್ಕ ಊರಿನಲ್ಲಿ ಈ ರೀತಿ ಒಂದು ದೊಡ್ಡ ಸಮಾರಂಭ ಮಾಡಿ, ನಾನು ಎಂಥ ಸಹ ಅಲ್ಲ, ಯಾವ ಸಾಧನೆ ಅಂಥದ್ದು ಹೆಚ್ಚಿಂದೇನು ಮಾಡಲಿಲ್ಲ. ಬಹಳ ಪ್ರೀತಿ ಇಟ್ಟು ನನ್ನನ್ನು, ನಾನು ಹೇಳಿದೆ ನಾನು ಬರುವುದಿಲ್ಲ, ಬೇಡ, ನನ್ನನ್ನು ಕರಿಬೇಡಿ, ನನಗಷ್ಟು ತಿಳುವಳಿಕೆ ಹೇಳುವಷ್ಟು ಆ ಥರ ನಾನೇನು ದೊಡ್ಡ ಸಾಧನೆ ಮಾಡಲಿಲ್ಲ ಅಂತ ಹೇಳಿದರು. ಎಲ್ಲ ನಿಮ್ಮ ಎಲ್ಲ ಸಂಘದವರು ನನ್ನನ್ನು ತುಂಬ ಪ್ರೀತಿಯಿಂದ ಬರಮಾಡಿಕೊಂಡಿದ್ದೀರಿ. ಇದಕ್ಕೆ ನಿಮಗೆ ನನ್ನ ತುಂಬ ಹೃತ್ಪೂರ್ವಕ, ಇದು ಯಾವ ರೀತಿ ನನಗೆ ಈ ಸ್ಮರಣೆ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ನಿಮ್ಮದು. ಆ ರೀತಿ ನನಗೊಂಥರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅಷ್ಟೊಂದು ಪ್ರೀತಿಯಿಂದ ಕರೆದು ನನಗೆ ಒಂದು ಗೌರವವನ್ನು ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಸಹ ನನ್ನ ಧನ್ಯವಾದಗಳು, ತುಂಬ ತುಂಬ ಧನ್ಯವಾದಗಳು. ನಮ್ಮ ಸಮಾಜದ ಏಳಿಗೆ ಬಗ್ಗೆ ನನ್ನಿಂದ ನಿಮಗೆ ಏನಾದರೂ ಸಹಾಯ ಬೇಕು ಅಂತ ಇದ್ದರೆ ನಾನು ಅದಕ್ಕೆ ಮಾಡಲಿಕ್ಕೆ ರೆಡಿ ಇದ್ದೇನೆ. ಮತ್ತು ಏನೋ ನನಗೊಂದು ವಿಷಯ ಬಂತು, ಪಾಪ ಇವತ್ತು ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ, ನೀವೆಲ್ಲರೂ ಇಷ್ಟು ಜನ ಇದ್ದೀವಿ, ಒಂದು ಚಿಕ್ಕ ಹಾಲು ಮಾಡಿಕೊಂಡು ನಮ್ಮದೇ ಸಮಾಜದ ಒಂದು ಹಾಲ್ ಮಾಡಿ ಅದರಲ್ಲಿ ಎಲ್ಲ ಎಲ್ಲ ಏನು ಈ ಕಾರ್ಯಕ್ರಮ, ಉತ್ತಮ ಕಾರ್ಯಕ್ರಮಗಳಾಗಲಿ, ಉತ್ತಮ ಮಕ್ಕಳಿಗೆ ಎಲ್ಲ ಒಳ್ಳೆ ಮಾರ್ಗದರ್ಶನ ಕೊಡುವಂಥ ಕಾರ್ಯಕ್ರಮಗಳು, ತರಬೇತಿಗಳು ಎಲ್ಲ ನೀವು ಇದರಲ್ಲಿ ನೀಡುವಂಥವ್ರಾಗಲಿ. ಮತ್ತು ಈ ಸಮಾಜಕ್ಕೆ ಒಂದು ವಿಶ್ವಕರ್ಮ ಸಮಾಜ ಭವನ ಒಂದು ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಆ ದೇವರಲ್ಲಿ, ವಿಶ್ವಕರ್ಮ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಾನು ಬಂದ ಮೊನ್ನೆ ಪತ್ರಿಕೆ ನೋಡಿದ ತಕ್ಷಣ ಅನ್ನಿಸ್ತು, ಶೇ ಒಂದು ನಮ್ಮ ಜನಾಂಗದ ಒಂದು ಹಾಲ್ ಇಲ್ಲ ಅಲ್ಲ, ಭವನ ಇಲ್ಲಲ್ಲ, ಶಾಲೆಯಲ್ಲಿ ಮಾಡಬೇಕಾಯ್ತಲ್ಲ ಅಂತ ಹೇಳಿ. ಅದು ಆದಷ್ಟು ಬೇಗ ನೀವೆಲ್ಲರೂ ಅದಕ್ಕೆ ಒಗ್ಗೂಡಿ ತನು.